ಆತ್ಮೀಯ ಸ್ನೇಹಿತರೆ, ತಮ್ಮದೇ ಆಗಿರ್ತಕ್ಕಂಥ YouTube channel K S B study ಪಾಯಿಂಟ್ಗೆ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಒಂದು ಒಂದು ಪರೀಕ್ಷೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದಕ್ಕೆ ಮುಂಚೆ ಏನಪ್ಪ ಅಂತಂದರೆ, ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಖ್ಯ ಪ್ರಶ್ನೆ ಒಂದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಇರ್ತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ ಯಾವುದು ಅಂತಂದರೆ, ಬಂಗಾಳದಲ್ಲಿ ಬ್ರಿಟಿಷರಿಗೆ ಮುಕ್ತ ವ್ಯಾಪಾರ ಮಾಡಲು ದಸ್ತಕಗಳನ್ನು ನೀಡಿದ ಮೊಘಲ್ ದೊರೆ ಸೊ ಯಾರಂತೇಳಿ ಒಂದು ಪ್ರಶ್ನೆ ಇದೆ. ಸೊ ಉತ್ತರ ಯಾರಪ್ಪ ಅಂತಂದ್ರೆ ಫಾರೂಕ್ ಶಿಯಾರ್ ಅಂತಕ್ಕಂಥವನು ಈ ಒಂದು ದಸ್ತಕಗಳನ್ನು ಕೊಡ್ತಾನೆ. ಎರಡನೇದು, ಪೋರ್ಟ್ ನೋವೆ ಕದನದ ಪರಿಣಾಮವೆಂದರೆ? ಸೊ ಇಲ್ಲಿ ಪರಿಣಾಮ ಅಂತಂದ್ರೆ ಟಿಪ್ಪು ಸುಲ್ತಾನ ಬ್ರಿಟಿಷರಿಂದ ಪರಾಭವ ಆಗೊಳ್ತಾನೆ. ಸೊ ಇದೊಂದು ಏನಪ್ಪ ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥ ಪರಿಣಾಮ. ಮೂರನೇದು, ನೇಮಕಾತಿಯು ಆಡಳಿತದ ರಚನೆಯ ಅಡಿಗಲ್ಲಾಗಿರುತ್ತದೆ ಎಂದು ವ್ಯಾಖ್ಯಾನಿಸಿದವರು. ಸೊ ಯಾರು ವ್ಯಾಖ್ಯಾನಿಸ್ತಾರೆ ಅಂತಂದ್ರೆ ಓ ಗ್ಲೆನ್ ಸ್ಟಾಲ್ ಅಂತಕ್ಕಂಥವ್ರು ಈ ರೀತಿಯಾಗಿ ಹೇಳ್ತಾರೆ. ನಾಲ್ಕನೇದು, ಅಸ್ಪೃಶ್ಯತೆಯನ್ನು ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದು ಹೇಳಿದವರು. ಸೊ ಯಾರು ಹೇಳ್ತಾರೆ ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ನೆಕ್ಸ್ಟು ಐದನೇದು, ಸಂಭಾವನೆ ರಹಿತ ದುಡಿಮೆಗೆ ಉತ್ ಒಂದು ಉತ್ತಮ ಉದಾಹರಣೆ. ಇಲ್ಲಿ ಉದಾಹರಣೆ ಯಾವತ್ತಪ್ಪ ಅಂತಂದ್ರೆ ಆತ್ಮ ಸಂತೋಷಕ್ಕಾಗಿ ಚಿತ್ರ ಬಿಡಿಸುವುದು. ಇದು ಏನಪ್ಪ ಅಂತಂದ್ರೆ ಸಂಭಾವನೆ ರಹಿತ ದುಡಿಮೆಗೆ ಒಂದು ಉದಾಹರಣೆ. ಆರನೇದು, ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಏಪ್ರಿಲ್ ಮೇ ತಿಂಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದು ಉಂಟಾಗ್ತಕ್ಕಂಥ ಮಳೆ. ಸೊ ಆ ಮಳೆಗೆ ಏನಂತೇಳಿ ಕರೀತಾರೆ ಅಂತೇಳಿ ಒಂದು ಪ್ರಶ್ನೆ ಇದೆ. ಏನಂತೇಳಿ ಕರೀತಾರೆ ಅಂತಂದ್ರೆ ಆ್ಯಂದೀಸ್ ಅಂತೇಳಿ ಕರೀತಾರೆ. ಏಳನೇದು, ಪಂಚವಾರ್ಷಿಕ ಯೋಜನೆಗಳಿಗೆ ಅನುಮೋದನೆ ನೀಡುವ ಸಂಸ್ಥೆ ಯಾವುದು ಅಂತೇಳಿದ. ಆ ಸಂಸ್ಥೆ ಯಾವುದಪ್ಪ ಅಂತಂದ್ರೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂತೇಳಿ. ನೆಕ್ಸ್ಟು ಎಂಟನೇದು, ಈ ಬ್ಯಾಂಕ್ ಖಾತೆಯ ಠೇವಣಿಗಳಿಗೆ ಬಡ್ಡಿಯನ್ನು ನೀಡದೆ ತಮ್ಮ ಸೇವೆಗೆ ಸೇವಾ ಶುಲ್ಕವನ್ನು ವಸೂಲಿ ಮಾಡಲಾಗುತ್ತದೆ. ಸೊ ಆ ಒಂದು ಖಾತೆ ಯಾವುದಪ್ಪ ಅಂತಂದ್ರೆ ಚಾಲ್ತಿ ಖಾತೆ ಅಂತಕ್ಕಂಥದ್ದು. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಒಂಬತ್ತನೇ ಪ್ರಶ್ನೆ, ವೆಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಬ್ರಿಟನ್ಗೆ ಹಿಂದಿರುಗಲು ಕಾರಣವೇನಂತೇಳಿ. ಸೊ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದ್ರೆ, ವೆಲೆಸ್ಲಿಯು ಏನಪ್ಪ ಅಂತಂದ್ರೆ ಯುದ್ಧಪ್ರಿಯ ಒಂದು ನೀತಿಯಿಂದ ಕಂಪನಿಗೆ ಏನು ಮಾಡಿದ್ದ ಅಂತಂದ್ರೆ ಸಾಲದ ಹೊರೆ ಹೆಚ್ಚು ಮಾಡಿದ್ದ. ಆಮೇಲೆ ಜನರಿಂದ ಟೀಕೆಗೆ ಕೂಡ ಇಲ್ಲಿ ಒಳಗಾಗಿದ್ದ. ಸೊ ಆ ಕಾರಣಕ್ಕಾಗಿ ರಾಜೀನಾಮೆ ನೀಡಿ ತನ್ನ ಪ್ರದೇಶ ತನ್ನ ಒಂದು ದೇಶಕ್ಕೆ ಹೋಗ್ತಾನೆ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಹತ್ತನೇದು, ರಾಮಕೃಷ್ಣ ಮಿಷನ್ ಸ್ಥಾಪನೆಯ ಉದ್ದೇಶವೇನಂತ ಹೇಳಿದ. ಸೊ ಉದ್ದೇಶ ಏನಪ್ಪ ಅಂತಂದ್ರೆ ರಾಮಕೃಷ್ಣ ಪರಮಹಂಸರ ಧ್ಯೇಯಾದರ್ಶಗಳನ್ನು ಪ್ರಚಾರ ಪಡಿಸುವ ಪಡಿಸುವುದೇನಪ್ಪ ಅಂತಂದ್ರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಉದ್ದೇಶವಾಗಿತ್ತು. ಹನ್ನೊಂದನೇದು, ಜನಸಂಖ್ಯಾ ಲಾಭಾಂಶ ಎಂದರೇನು ಅಂತ ಹೇಳಿದ. ಜನಸಂಖ್ಯಾ ಲಾಭಾಂಶ ಅಂತಂದ್ರೆ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ದುಡಿಯುವವರ ಸಂಖ್ಯೆ ಹೆಚ್ಚಾಗಿರುವ ಒಂದು ಸ್ಥಿತಿಗೆ ಏನಂತೇಳಿ ಕರಿತೀವಿ ಅಂತಂದ್ರೆ ಜನಸಂಖ್ಯಾ ಲಾಭಾಂಶ ಅಂತೇಳಿ ಕರಿತೀವಿ. ಹನ್ನೆರಡನೇದು, ಸಮಾನ ವೇತನ ಕಾಯ್ದೆಯನ್ನು ಏಕೆ ಜಾರಿಗೆ ತರಲಾಗಿದೆ ಅಂತ ಹೇಳಿದ. ಸೊ ಏಕೆ ತಂದಾಗ ದುಡಿಮೆಯಲ್ಲಿನ ತಾರತಮ್ಯದ ಒಂದು ನಿವಾರಣೆಯ ಸಲುವಾಗಿ ಸಮಾನ ವೇತನ ಕಾಯ್ದೆಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸೊ ಜಾರಿಗೆ ತರಲಾಯಿತು. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಉತ್ತರ ಭಾರತದ ಮೈದಾನವನ್ನು ಸಂಚಯನ ಮೈದಾನವೆಂದು ಏಕೆ ಕರೆಯುತ್ತಾರೆ ಅಂತೇಳಿ ಒಂದು ಪ್ರಶ್ನೆ ಇದೆ. ಏಕೆ ಕರೀತಾರೆ ಅಂತಂದ್ರೆ ಉತ್ತರ ಭಾರತದ ಮೈದಾನಗಳು ನದಿಗಳು ಹೊತ್ತು ತಂದು ಹಾಕಿದ ಮೆಕ್ಕಲು ಮಣ್ಣಿನಿಂದ ನಿರ್ಮಾಣವಾಗಿರುವುದರಿಂದ ಸಂಚಯನ ಮೈದಾನ ಅಂತೇಳಿ ಕರೀತಾರೆ. ಹದಿನಾಲ್ಕನೇದು, ಭಾರತದಲ್ಲಿ ವನ್ಯಜೀವಿಧಾಮಗಳನ್ನು ಏಕೆ ನಿರ್ಮಿಸಲಾಗಿದೆ ಅಂತೇಳಿ ಒಂದು ಪ್ರಶ್ನೆ. ಇಲ್ಲಿ ಏಕೆ ತಂದಾಗ ವಿವಿಧ ಪ್ರಾಣಿಗಳನ್ನು ಅವುಗಳ ಮೂಲ ಸ್ಥಳಗಳಲ್ಲೇ ಸಂರಕ್ಷಿಸಲು ಈ ರೀತಿ ವನ್ಯ ವನ್ಯಜೀವಿಧಾಮಗಳನ್ನು ನಿರ್ಮಿಸಲಾಗಿದೆ ಅಂತೇಳಿ ನೋಡ್ಬೋದು. ಹದಿನೈದನೇದು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರವರನ್ನು ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಅಂತೇಳಿ ಯಾಕೆ ಕರೆಯುತ್ತಾರೆ? ಯಾಕೆ ಕರೀತಾರೆ ಅಂತಂದ್ರೆ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆಯನ್ನು ಒಂದು ಅಗತ್ಯತೆಯನ್ನು ಏನು ಮಾಡ್ತಾರೆ ಅಂತಂದ್ರೆ ಒತ್ತಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಈ ರೀತಿಯಾಗಿ ಕರೀತಾರೆ. ಇನ್ನು ಹದಿನಾರನೇದು, ಜನರು ತಮ್ಮ ಒಡವೆ ಮತ್ತು ಬೆಲೆಬಾಳುವ ವಸ್ತುಗಳನ್ನು ಸಂರಕ್ಷಿಸಿಡಲು ಬ್ಯಾಂಕುಗಳಿಗೆ ಪಡೆಯುವ ಒಂದು ಸೇವೆ ಯಾವುದು ಅಂತೇಳಿ. ಸೊ ಸೇವೆ ಯಾವುದು ಅಂತಂದ್ರೆ ಭದ್ರತಾ ಕಪಾಟು ಅಂತಕ್ಕಂಥ ಒಂದು ಸೇವೆ. ಮುಖ್ಯ ಪ್ರಶ್ನೆ ಮೂರಲ್ಲಿ ಸೊ ಎರಡರಿಂದ ನಾಲ್ಕು ವಾಕ್ಯಗಳ ಉತ್ತರ ಬರೀಬೇಕು. ಹದಿನೇಳನೇ ಪ್ರಶ್ನೆ ಏನಂತಂದ್ರೆ ಬ್ರಿಟಿಷರ ಕಾಲದ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಭಾರತೀಯ ಸೈನ್ಯವು ಆಧಾರ ಸ್ತಂಭವಾಗಿತ್ತು, ಸಮರ್ಥಿಸಿ ಅಂತೇಳಿ. ಸೊ ಉತ್ತರವನ್ನು ನೋಡೋದ್ರೆ ಸೊ ಬ್ರಿಟಿಷರು ಏನಪ್ಪ ಅಂತಂದ್ರೆ ಒಂದು ಆಡಳಿತದಲ್ಲಿ ಸೈನ್ಯವು ಸೊ ಭಾರತೀಯರ ಒಂದು ಸೈನ್ಯದ ಒಂದು ಆಧಾರ ಸ್ತಂಭವಾಗಿತ್ತು ಅಂತೇಳಿ ನೋಡ್ತೀವಿ. ಇನ್ನು ಭಾರತೀಯರನ್ನ ಏನು ಮಾಡ್ತಿದ್ರು ಅಂತಂದ್ರೆ ಸೈನ್ಯದಲ್ಲಿ ಸೇರಿಸ್ಕೊಳ್ತಾ ಇದ್ರು. ಸೊ ಅವರ ಒಂದು ನೆರವಿನಿಂದ ಏನಪ್ಪ ಅಂತಂದ್ರೆ ಭಾರತವನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಳ್ತಾರೆ. ಸೈನ್ಯವನ್ನು ಬಳಸಿ ತಮ್ಮ ಸಾಮ್ರಾಜ್ಯವನ್ನು ಕೂಡ ಇಲ್ಲಿ ರಕ್ಷಿಸಿಕೊಳ್ತಾರೆ ಅಂತೇಳಿ ನೋಡ್ತೀವಿ. ಸೊ ಹಾಗಾಗಿ ಇಷ್ಟೆಲ್ಲ ಅಂಶಗಳಿಂದ ಏನಂತಂದ್ರೆ ಆಧಾರ ಸ್ತಂಭವಾಗಿತ್ತು ಅಂತೇಳಿ ನೋಡ್ತೀವಿ. ಸೊ ಹದಿನೆಂಟನೇ ಪ್ರಶ್ನೆ, ಶ್ರೀರಂಗಪಟ್ಟಣ ಒಪ್ಪಂದವು ಟಿಪ್ಪು ಸುಲ್ತಾನನಿಗೆ ಅವಮಾನಕರ ಒಪ್ಪಂದವಾಗಿತ್ತು, ಸಮರ್ಥಿಸಿ ಅಂತ ಹೇಳಿದ. ಅವಮಾನಕರ ಯಾವ ರೀತಿಯಾಗಿತ್ತಪ್ಪ ಅಂತಂದ್ರೆ ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡಬೇಕು. ಆಮೇಲೆ ಯುದ್ಧ ನಷ್ಟ ಪರಿಹಾರವಾಗಿ ಏನಪ್ಪ ಅಂತಂದ್ರೆ ಮೂರು ಕೋಟಿ ರೂಪಾಯಿ ಕೊಡಬೇಕು. ತನ್ನ ಇಬ್ಬರು ಮಕ್ಕಳನ್ನು ಇಲ್ಲಿ ಒತ್ತಾಳಾಗಿ ಇಡಬೇಕು. ಆಮೇಲೆ ಸೆರೆಯಲ್ಲಿದ್ದ ಸೈನಿಕರ ಒಂದು ಬಿಡುಗಡೆಯನ್ನು ಮಾಡಬೇಕು. ಸೊ ಇಷ್ಟೆಲ್ಲ ಅಂಶಗಳು ಏನಪ್ಪ ಅಂತಂದ್ರೆ ಇಲ್ಲಿ ಅವಮಾನಕರವಾಗಿರ್ತಕ್ಕಂಥ ಅಂಶಗಳು ಆಗಿದ್ದವು. ಇಷ್ಟು ಹತ್ತೊಂಬತ್ತು, ಕಳ್ಳ ಸಾಗಾಣಿಕೆಯು ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕ ಹೇಗೆ ಅಂತೇಳಿ. ಸೊ ಇದನ್ನು ವಿವರಿಸಬೇಕು. ಸೊ ಇಲ್ಲಿ ಮಾರಕ ಹೇಗೆ ತಂದಾಗ ಅನಪೇಕ್ಷಿತ ಆರ್ಥಿಕ ಚಟುವಟಿಕೆಗಳಿಗೆ ಆಸ್ಪದವನ್ನು ಕೊಡ್ತದೆ. ಆಮೇಲೆ ದೇಶದ ಕೈಗಾರಿಕೆ ಮತ್ತು ಮಾರುಕಟ್ಟೆಗೆ ಹಾನಿಯನ್ನು ಉಂಟು ಮಾಡ್ತದೆ. ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕ ಉಂಟು ಮಾಡ್ತದೆ. ಆರ್ಥಿಕ ಅಪರಾಧಗಳ ಹೆಚ್ಚಳ ಆಗ್ತದೆ. ರಾಷ್ಟ್ರ ವಿರೋಧಿ ಚಟುವಟಿಕೆಗಳು ಕೂಡ ಹೆಚ್ಚಾಗ್ತವೆ. ಇವಿಷ್ಟೆಲ್ಲ ಅಂಶಗಳೇನಂತಂದ್ರೆ ಮಾರಕ ತರ್ತಕ್ಕಂಥ ಒಂದು ಅಂಶಗಳು. ಇನ್ನು ಈ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇತ್ತು. ಸೊ ಪ್ರಾದೇಶಿಕವಾದವು ರಾಷ್ಟ್ರದ ಏಕತೆಗೆ ಮಾರಕ, ಇದನ್ನು ಸಮರ್ಥಿಸಬೇಕು. ಸೊ ಉತ್ತರವನ್ನು ಆಲ್ರೆಡಿ ನೀಡಿದ್ದೇನೆ. ಸೊ ಅದನ್ನು ನೀವೇ ಓದಿಕೊಳ್ಬೋದು. ನೆಕ್ಸ್ಟು ಇಪ್ಪತ್ತನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ಸಾಮಾಜಿಕ ಸ್ತರವಿನ್ಯಾಸವು ಕಾಲದಿಂದ ಕಾಲಕ್ಕೆ ಮತ್ತು ದೇಶದಿಂದ ದೇಶ ದೇಶಕ್ಕೆ ಭಿನ್ನವಾಗಿದೆ ಹೇಗೆ ಅಂತೇಳಿ ಇದನ್ನು ಚರ್ಚಿಸಬೇಕು. ಸೊ ಭಾರತದಲ್ಲಿ ಏನಪ್ಪ ಅಂತಂದ್ರೆ ಜಾತಿ ಪದ್ಧತಿಯು ಅಸ್ತಿತ್ವದಲ್ಲಿದೆ. ಸೊ ಈ ಒಂದು ಪದ್ಧತಿ ಏನಪ್ಪ ಅಂತಂದ್ರೆ ಮೇಲು ಕೀಳಿನ ಒಂದು ವ್ಯವಸ್ಥೆ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಅಷ್ಟೇ ಅಲ್ಲದೆ ಈ ಒಂದು ಕೆಳಜಾತಿಯ ಜನರನ್ನು ಶೂದ್ರರು, ಅಸ್ಪೃಶ್ಯರು ಅಂಥೇಳಿ ಪರಿಗಣಿಸ್ತಾ ಇದ್ರು. ಆಮೇಲೆ ಅವರ ಆಹಾರ, ಉದ್ಯೋಗ, ಬದುಕಿನ ಹಕ್ಕನ್ನು ಇಲ್ಲಿ ಕಸಿದುಕೊಳ್ಳಲಾಗ್ತಾ ಇತ್ತು. ಸೊ ಸಾಮಾಜಿಕ ಸ್ತರವಿನ್ಯಾಸವು ಎಲ್ಲ ಸಮಾಜಗಳಲ್ಲೂ ಕೂಡ ಕಂಡುಬರ್ತದೆ. ಇನ್ನು ಅಮೆರಿಕಾದಲ್ಲಿ ಒಂದು ಉದಾಹರಣೆ ನೋಡೋದ್ರೆ ಬಿಳಿ ಚರ್ಮದ ಜನರು ಕಪ್ಪು ಚರ್ಮದ ಜನರನ್ನು ಗುಲಾಮರಂತೆ ನೋಡಿಕೊಳ್ತಾ ಇದ್ರು. ಇನ್ನು ಕಪ್ಪು ಚರ್ಮದ ಜನರನ್ನು ಏನಪ್ಪ ಅಂತಂದ್ರೆ ಮಾರಾಟ ಕೂಡ ಮಾಡ್ತಾಯಿದ್ರು. ಹಾಗಾಗಿ ಇಲ್ಲಿ ಈ ಒಂದು ಅಂಶಗಳನ್ನು ಏನಪ್ಪ ಅಂತಂದ್ರೆ ಸಾಮಾಜಿಕ ಸ್ತರವಿನ್ಯಾಸ ಅಂತಕ್ಕಂಥದ್ದು ಕಾಲದಿಂದ ಕಾಲಕ್ಕೆ, ಸಮಾಜದಿಂದ ಸಮಾಜಕ್ಕೆ ಭಿನ್ನವಾಗಿತ್ತು ಅಂತೇಳಿ ನಾವು ಉತ್ತರವನ್ನು ಬರೀಬಹುದು. ಇಪ್ಪತ್ತೊಂದನೇ ಪ್ರಶ್ನೆ, ಮಣ್ಣಿನ ಸ ಒಂದು ಸವೆತದ ಮುಖ್ಯ ಕೃತ್ಯಗಳು ಯಾವುವು ಅಂತ ಹೇಳಿದ. ಆ ಕೃತ್ಯಗಳು ಯಾವತ್ತಂದ್ರೆ ಹರಿಯುವ ನೀರು, ಗಾಳಿ, ಸಮುದ್ರದ ಅಲೆ ಅಂತೇಳಿ. ಈ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ, ಪರ್ವತ ಮಣ್ಣಿನ ಲಕ್ಷಣಗಳನ್ನು ತಿಳಿಸಿ ಅಂತೇಳಿ. ಸೊ ಅಥವಾ ಪ್ರಶ್ನೆನ ಸೊ ನೀವೇ ನೋಡ್ಕೊಳ್ಬೋದು. ಓಕೆ, ಸೊ ಇಪ್ಪತ್ತೆರಡನೇ ಪ್ರಶ್ನೆ ಏನಂತಂದ್ರೆ ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತೇಳಿದ. ಸೊ ಏನಂತಂದ್ರೆ ಜನರ ಪ್ರಧಾನ ಉದ್ಯೋಗ ಏನಂತಂದ್ರೆ ವ್ಯವಸಾಯ ಅಂತಕ್ಕಂಥದ್ದು. ಇನ್ನು ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತದ ವ್ಯವಸಾಯವನ್ನು ಇಲ್ಲಿ ಸಂಪೂರ್ಣವಾಗಿ ನಿಯಂತ್ರಿಸ್ತವೆ. ಆಮೇಲೆ ಮಳೆ ಹೆಚ್ಚಾದಾಗ ಪ್ರವಾಹ ಉಂಟಾಗ್ತದೆ, ಆಮೇಲೆ ಹಾನಿ ಕೂಡ ಉಂಟಾಗ್ತದೆ. ಇನ್ನು ಮಳೆ ವಿಫಲವಾದರೆ ಬರಗಾಲ ಅಂತಕ್ಕಂಥದ್ದು ಕಂಡುಬರ್ತದೆ. ಹಾಗಾಗಿ ಭಾರತದ ಒಂದು ವ್ಯವಸಾಯವನ್ನು ಸೊ ಮಾನ್ಸೂನ್ ಜೊತೆಯಲ್ಲಿ ಆಡ್ತಕ್ಕಂಥ ಜೂಜಾಟ ಅಂತೇಳಿ ಕರಿತೀವಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ಬರೀರಿ ಅಂತ ಹೇಳಿದ. ಸೊ ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಇಲ್ಲಿ ಹೆಚ್ಚಳ ಮಾಡ್ತಕ್ಕಂಥದ್ದು. ಸೊ ಅಷ್ಟೇ ಅಲ್ಲದೆ ಏನಪ್ಪ ಅಂತಂದ್ರೆ ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಆಮೇಲೆ ಆರ್ಥಿಕ ಸ್ಥಿರತೆಯನ್ನು ಇಲ್ಲಿ ಕಾಯ್ದುಕೊಳ್ಳೋದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು. ಇವಿಷ್ಟು ಏನಂತಂದರೆ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು. ನೆಕ್ಸ್ಟು ಬ್ಯಾಂಕಿನ ಕಾರ್ಯಗಳನ್ನು ತಿಳಿಸಿ ಅಂತ ಹೇಳಿದ. ಇಲ್ಲಿ ಬ್ಯಾಂಕಿನ ಕಾರ್ಯಗಳ ತಂದಾಗ ಸೊ ಸಾರ್ವಜನಿಕರಿಂದ ಠೇವಣಿಯನ್ನು ಅಂಗೀಕರಿಸುವುದು, ಸಾಲಗಳನ್ನು ಕೊಡೋದು, ಹಣವನ್ನು ವರ್ಗಾವಣೆ ಮಾಡೋದು, ಸೊ ಹಣದ ವಹಿವಾಟನ್ನು ಮಾಡ್ತಕ್ಕಂಥದ್ದು, ಆಮೇಲೆ ಹಣದ ಭದ್ರತೆಯನ್ನು ಕಾಪಾಡೋದು, ಸೊ ಸಾಲ ಪತ್ರಗಳನ್ನು ಮತ್ತು ಜವಾಬ್ದಾರಿ ಪತ್ರಗಳನ್ನು ಕೊಡೋದು. ಸೊ ಇವಿಷ್ಟು ಏನಂತಂದರೆ ಬ್ಯಾಂಕಿನ ಕಾರ್ಯಗಳು. ನೆಕ್ಸ್ಟು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಆರು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಸೊ ಇಪ್ಪತ್ತೈದನೇ ಪ್ರಶ್ನೆ, ಬಕ್ಸರ್ ಕದನವು ಬಂಗಾಳದ ಮೇಲೆ ಬ್ರಿಟಿಷರು ಪ್ರಭುತ್ವ ಸಾಧಿಸುವಂತೆ ಮಾಡಿತು, ಸಮರ್ಥಿಸಿ ಅಂತೇಳಿ. ಸೊ ಇಲ್ಲಿ ಉತ್ತರವನ್ನು ನೋಡಿದ್ರೆ ಎರಡನೇ ಶಾ ಆಲಂ ಈಸ್ಟ್ ಇಂಡಿಯಾ ಕಂಪನಿಗೆ ಏನು ಮಾಡ್ತಾನೆ ಅಂತಂದ್ರೆ ಬಂಗಾಳದ ಮೇಲೆ ದಿವಾನಿ ಹಕ್ಕನ್ನು ಕೊಡ್ತಾನೆ. ಎರಡನೇ ಶಾ ಆಲಂ ವಾರ್ಷಿಕವಾಗಿ ಇಪ್ಪತ್ತಾರು ಲಕ್ಷ ರೂಪಾಯಿ ಪಡೆದು ಬಂಗಾಳದ ಮೇಲಿನ ಸಂಪೂರ್ಣ ಹಕ್ಕನ್ನು ಇಲ್ಲಿ ಬಿಟ್ಕೊಡ್ತಾನೆ. ಅವಧನ ನವಾಬ ಸೊ ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನ ಕೊಡ್ತಾನೆ. ಇನ್ನು ಮೀರ್ ಜಾಫರ್ ಮಗನಿಗೆ ಏನಂತಂದ್ರೆ ವಿಶ್ರಾಂತಿ ವೇತನ ಕೊಡ್ತಾರೆ. ಸೊ ಬಂಗಾಳದ ಪೂರ್ಣ ಆಡಳಿತ ಇಲ್ಲಿ ಕಂಪನಿಗೆ ಒಳಪಡ್ತದೆ. ರಾಬರ್ಟ್ ಕ್ಲೈವ್ ಅಂತಕ್ಕಂಥವನು ದ್ವಿ ಸರ್ಕಾರ ಪದ್ಧತಿಯಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ಜಾರಿಗೊಳಿಸ್ತಾನೆ.
ಇಪ್ಪತ್ತಾರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯು ದೇಶೀಯ ರಾಜರನ್ನು ಬಲಹೀನಗೊಳಿಸಿತು ಹೇಗೆ ಅಂತೇಳಿ. ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಬರಿಬೇಕು. ಸೊ ಮೊದಲೇದು ಭಾರತೀಯ ರಾಜನು ಏನಪ್ಪ ಅಂತಂದ್ರೆ ಬ್ರಿಟಿಷ್ ಸೈನಿಕರ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಬೇಕು, ಸೇನೆಯ ವೇತನ ಕೊಡಬೇಕು, ನಿರ್ವಹಣೆ ವೆಚ್ಚವನ್ನು ಭರಿಸಬೇಕು, ಆ ಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಕ ಮಾಡಿಕೊಳ್ಬೇಕು. ಸೊ ಅಷ್ಟೇ ಅಲ್ಲದೆ ಏನಪ್ಪ ಅಂತಂದ್ರೆ ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಒಪ್ಪಂದ ಅಥವಾ ಯುರೋಪಿಯನ್ನ ನೇಮಕ ಮಾಡಿಕೊಳ್ಳುವಂತಿಲ್ಲ. ನೆಕ್ಸ್ಟು ಈ ಕಂಪನಿ ಏನು ಮಾಡಿದಪ್ಪ ಅಂತಂದ್ರೆ ಇಲ್ಲಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸ್ತಾ ಇತ್ತು. ಸೊ ಇದಿಷ್ಟು ಏನಂತಂದ್ರೆ ಇಲ್ಲಿ ನೋಡ್ಬೋದು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ ಏನಂತಂದ್ರೆ ಶ್ರೀ ಗುರು ನಾ ಶ್ರೀ ಗುರು ಏನಪ್ಪ ಅಂತಂದ್ರೆ ಇಲ್ಲಿ ನಾರಾಯಣ ಅಂತೇಳಿ ಕರಿತೀವಿ ಅಥವಾ ಶ್ರೀ ನಾರಾಯಣ ಗುರು ಅಂತೇಳಿ ಕೂಡ ಕರಿತೀವಿ. ಅವರು ಧರ್ಮ ಪರಿಪಾಲನಾ ಯೋಗಂ ಅಂತಕ್ಕಂಥ ಸಂಘಟನೆಯ ಒಂದು ಸುಧಾರಣೆಗಳನ್ನು ತಿಳಿಸಿ ಅಂತ ಹೇಳಿದೆ. ಇಲ್ಲಿ ನೋಡೋದಾದ್ರೆ ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣದ ಗುರಿಯನ್ನು ಹೊಂದಿತ್ತು. ಆಮೇಲೆ ಸಾಮಾಜಿಕ ಪ್ರತಿರೋಧದ ಒಂದು ಚಳವಳಿಗಳನ್ನು ಪ್ರಾರಂಭಿಸಿತು. ಮನುಷ್ಯನ ಘನತೆಯಿಂದ ಬದುಕುವ ಏನಪ್ಪ ಅಂತಂದ್ರೆ ಸಮಾಜದ ನಿರ್ಮಾಣ ಅಂತಕ್ಕಂಥದ್ದು ಇದರ ಮುಖ್ಯ ಉದ್ದೇಶ ಆಗಿತ್ತು. ಆಮೇಲೆ ಮುಖ್ಯವಾಗಿರ್ತಕ್ಕಂಥ ಒಂದು ಹೇಳಿಕೆ ಅಂತೇಳಿ ಹೇಳ್ಬೋದು. ಅದು ಯಾವುದಪ್ಪ ಅಂತಂದ್ರೆ ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಆಮೇಲೆ ಒಬ್ಬನೇ ದೇವರು ಅಂತೇಳಿ. ಇನ್ನು ಕೆಳ ಸಮುದಾಯಗಳಿಗೆ ಪ್ರವೇಶ ನಿರಾಕರಿಸುತ್ತಿದ್ದ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನು ಕಟ್ಟಿಸ್ತಾರೆ. ಸೊ ಆಮೇಲೆ ವೈಕಂ ಸತ್ಯಾಗ್ರಹನ ಪ್ರಾರಂಭ ಮಾಡ್ತಾರೆ. ಸೊ ಗುರುವಾಯೂರು ದೇವಾಲಯ ಪ್ರವೇಶದ ಚಳವಳಿಯನ್ನು ಕೂಡ ಇಲ್ಲಿ ಪ್ರಾರಂಭ ಮಾಡ್ತಾರೆ. ಇದಿಷ್ಟು ಏನಂತಂದ್ರೆ ಈ ಪ್ರಶ್ನೆಗೆ ಉತ್ತರ. ಇನ್ನು ಅಥವಾ ಪ್ರಶ್ನೆ ಏನಪ್ಪ ಅಂತಂದ್ರೆ ಪೆರಿಯಾರ್ ಚಳುವಳಿಯ ಮುಖ್ಯಾಂಶಗಳನ್ನು ತಿಳಿಸಿ ಅಂತ ಹೇಳಿದೆ. ಸೊ ಇದನ್ನು ನೀವೇ ನೋಡ್ಕೊಳ್ಬೇಕು. ಅಥವಾ ಪ್ರಶ್ನೆಯನ್ನು ಸೊ ನಾನು ಬಿಟ್ಟಿರ್ತೀನಿ. ಸೊ ಅದನ್ನು ನೀವೇ ಸ್ಕ್ರೀನ್ಶಾಟ್ ತೆಗೆದುಕೊಳ್ಬೋದು ಅಥವಾ ನೋಡ್ಕೊಳ್ಬೋದು. ಓಕೆ, ಇಪ್ಪತ್ತೆಂಟನೇ ಪ್ರಶ್ನೆ ಏನಂತಂದ್ರೆ ಇಲ್ಲಿ ಸಾರ್ವಜನಿಕ ಆಡಳಿತವು ವ್ಯಕ್ತಿಯ ಜನನದಿಂದ ಮರಣದವರೆಗೆ ಅಗತ್ಯವಾದ ಸೇವೆಗಳನ್ನು ಒದಗಿಸುತ್ತದೆ, ಸಮರ್ಥಿಸಿ ಅಂತ ಹೇಳಿದ. ಇಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ತದೆ ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು. ಸೊ ಜನರ ಪ್ರಾಣ ಮತ್ತು ಆಸ್ತಿಯನ್ನು ರಕ್ಷಿಸ್ತದೆ, ನ್ಯಾಯವನ್ನು ಒದಗಿಸಿಕೊಡ್ತದೆ, ಶಿಕ್ಷಣವನ್ನು ಕೊಡ್ತದೆ, ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡ್ತದೆ, ಆರ್ಥಿಕ ಸಮಾನತೆಯನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತದೆ. ಆಮೇಲೆ ಜನರಿಗೆ ಅವಶ್ಯಕ ವಸ್ತುಗಳನ್ನು ಇಲ್ಲಿ ಪೂರೈಸ್ತದೆ. ಹಾಗಾಗಿ ವ್ಯಕ್ತಿಯ ಜನನದಿಂದ ಮರಣದವರೆಗೆ ಏನಪ್ಪ ಅಂತಂದ್ರೆ ಅಗತ್ಯತೆಗಳನ್ನು ಅಥವಾ ಸೇವೆಗಳನ್ನು ಇಲ್ಲಿ ಒದಗಿಸ್ತದೆ. ಯಾವುದಂತಂದ್ರೆ ಸಾರ್ವಜನಿಕ ಆಡಳಿತ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ ಅಂತ ಹೇಳಿದ. ಸೊ ವ್ಯತ್ಯಾಸ ಏನಪ್ಪ ಅಂತಂದ್ರೆ ಮೊದಲಿಗೆ ಸಂಘಟಿತ ಕೆಲಸಗಾರರು ನೋಡಿದಾಗ ಕಾನೂನು ಮತ್ತು ಕಾಯ್ದೆಗಳಿಗೆ ಬದ್ಧತೆಗಳಿರ್ತಾವೆ, ಆಮೇಲೆ ನಿಗದಿತ ವೇತನ ಇರ್ತದೆ, ಭತ್ಯೆ ಇರ್ತದೆ, ವಿರಾಮ ವೇತನ, ನಿವೃತ್ತಿ ವೇತನ, ಸೊ ಮುಂತಾದ ಸೌಲಭ್ಯಗಳು ಇಲ್ಲಿ ಇರ್ತಾವೆ. ನೆಕ್ಸ್ಟು ಅಧಿಕಾರದ ಏಣಿ ಶ್ರೇಣಿ ಇರ್ತದೆ, ಸೊ ವೈದ್ಯಕೀಯ ಸೌಲಭ್ಯಗಳು ಇರ್ತವೆ, ಕೆಲಸದ ಭದ್ರತೆ ಕೂಡ ಇರ್ತದೆ. ನೆಕ್ಸ್ಟು ಇದಕ್ಕೆ ಏನಪ್ಪ ಅಂತಂದ್ರೆ ವಿರುದ್ಧವಾಗಿ ನೋಡೋದಾದ್ರೆ ಅಸಂಘಟಿತ ಕೆಲಸಗಾರರಿಗೆ ಯಾವುದೇ ಕಾಯ್ದೆ ಕಾನೂನುಗಳಿರಲ್ಲ, ನಿಗದಿತ ವೇತನ ಇರಲ್ಲ, ಮತ್ತು ಸೌಲಭ್ಯಗಳು ಕೂಡ ಇರಂಗಿಲ್ಲ, ಅಧಿಕಾರದ ಏಣಿ ಶ್ರೇಣಿ ಅಂತಕ್ಕಂಥದ್ದು ಇರಂಗಿಲ್ಲ, ಸೊ ವೈದ್ಯಕೀಯ ಸೌಲಭ್ಯ ಕೂಡ ಇರಂಗಿಲ್ಲ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಕೆಲಸದ ಒಂದು ಭದ್ರತೆ ಕೂಡ ಇಲ್ಲಿ ಇರಂಗಿಲ್ಲ.
ಇನ್ನು ಮೂವತ್ತನೇ ಪ್ರಶ್ನೆ, ಹಿಮಾಲಯ ಪರ್ವತ ಶ್ರೇಣಿಗಳು ಭಾರತದ ಜನಜೀವನದ ಮೇಲೆ ಅಪಾರ ಪ್ರಭಾವವನ್ನು ಬೀರುತ್ತವೆ ಹೇಗೆ ಅಂತೇಳಿ. ಸೊ ಇಲ್ಲಿ ಆ ಹಿಮಾಲಯ ಪರ್ವತಗಳ ಒಂದು ಮಹತ್ವವನ್ನು ಇಲ್ಲಿ ಬರೀಬೇಕು. ಸೊ ಭಾರತಕ್ಕೆ ರಕ್ಷಣೆಯನ್ನು ಒದಗಿಸ್ತವ, ಏಷ್ಯಾದಿಂದ ಬೀಸ್ತಕ್ಕಂಥ ಶೀತಗಳನ್ನು ತಡೆಗಟ್ತವ, ಸೊ ನದಿಗಳ ಒಂದು ಉಗಮ ಪ್ರದೇಶ ಆಗಿರ್ಬೋದು. ನೆಕ್ಸ್ಟು ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲವಾಗ್ತದೆ. ಸೊ ವಿಶಾಲವಾಗಿರ್ತಕ್ಕಂಥ ಮೈದಾನವನ್ನು ನಿರ್ಮಿಸಿದವ. ಆಮೇಲೆ ಖನಿಜ ಸಂಪನ್ಮೂಲಗಳನ್ನು ಹೊಂದಿರತಕ್ಕಂಥದ್ದು. ಸೊ ಪ್ರವಾಸೋದ್ಯಮಕ್ಕೂ ಕೂಡ ಅನುಕೂಲ ಆಗ್ತದೆ. ಆಮೇಲೆ ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳಿಗೆ ಆಶ್ರಯ ಕೂಡ ಆಗಿರ್ತದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ ಏನಪ್ಪ ಅಂತಂದ್ರೆ, ಮಣ್ಣಿನ ಸವೆತವನ್ನು ತಡೆಗಟ್ಟಬಹುದು ಹೇಗೆ ಅಂತ ಹೇಳಿದ. ಹೇಗೆ ತಂದಾಗ ಸೊ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆಯನ್ನು ಮಾಡುವುದು, ಅಡ್ಡ ಬದುಗಳನ್ನು ನಿರ್ಮಿಸುವುದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರದ ಒಂದು ನಿರ್ಮಾಣ ಮಾಡೋದು, ಆಮೇಲೆ ಅರಣ್ಯಗಳ ನಾಶವನ್ನು ತಡೆಗಟ್ಟುವುದು, ಅರಣ್ಯಗಳ ಬೆಳವಣಿಗೆಯನ್ನು ಇಲ್ಲಿ ಪ್ರೋತ್ಸಾಹಿಸುವುದು, ಆಮೇಲೆ ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ, ಎಷ್ಟು ಅವಶ್ಯಕತೆ ಇದೆಯಲ್ಲ ಅಷ್ಟೇ ಬಳಕೆ ಮಾಡೋದು, ಇನ್ನು ಚೆಕ್ ಡ್ಯಾಮ್ಗಳ ಒಂದು ನಿರ್ಮಾಣ. ಸೊ ಇಷ್ಟು ಏನಪ್ಪ ಅಂತಂದರೆ ಇಲ್ಲಿ ಈ ಒಂದು ಪ್ರಶ್ನೆಗೆ ಉತ್ತರ. ಇನ್ನು ಮೂವತ್ತೆರಡನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಜಾರಿಯಿಂದ ದೇಶ ಒಂದು ಅಭಿವೃದ್ಧಿಯ ಸಾಗುತ್ತದೆ, ಇದನ್ನು ಸಮರ್ಥಿಸಬೇಕು. ಸೊ ಇಲ್ಲಿ ಇದನ್ನು ಸಾಧನೆಗಳಂತೇಳಿ ಬರೀಬೇಕು. ರಾಷ್ಟ್ರೀಯ ಆದಾಯದಲ್ಲಿ ಹೆಚ್ಚಳವಾಗ್ತದೆ, ತಲಾ ಆದಾಯದಲ್ಲಿ ಹೆಚ್ಚಳವಾಗ್ತದೆ. ಆಮೇಲೆ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಅಂತಕ್ಕಂಥದ್ದು ಕಂಡುಬರ್ತದೆ. ಕೈಗಾರಿಕೆ ಮತ್ತು ಸೇವಾ ವಲಯಗಳ ವಿಸ್ತರಣೆಯಿಂದ ಉದ್ಯೋಗಾವಕಾಶಗಳು ಹೆಚ್ಚಳವಾಗ್ತವೆ. ಆಮೇಲೆ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅಗಾಧ ಪ್ರಗತಿ ಆಗ್ತದೆ. ಇನ್ನು ಜನರ ಏನಪ್ಪ ಅಂತಂದರೆ ನಿರೀಕ್ಷಿತ ಜೀವಿತಾವಧಿ ಮತ್ತು ಸಾಕ್ಷರತೆ ಪ್ರಮಾಣ ಕೂಡ ಹೆಚ್ಚಳವಾಗ್ತದೆ. ಶಿಶು ಮರಣ ಮತ್ತು ತಾಯಂದಿರ ಮರಣಗಳು ಕೂಡ ಇಲ್ಲಿ ಕಡಿಮೆ ಆಗ್ತವೆ. ಹಾಗಾಗಿ ಜನನ ಮತ್ತು ಮರಣಗಳೆರಡೂ ಕಡಿಮೆಯಾಗುತ್ತಿದ್ದು ಜನಸಂಖ್ಯೆ ಅಂತಕ್ಕಂಥದ್ದು ಇಲ್ಲಿ ಇಳಿಕೆ ಆಗ್ತಾಯಿದೆ. ಸೊ ಇಷ್ಟೇನಪ್ಪ ಅಂತಂದರೆ ಇಲ್ಲಿ ಈ ಅಂಶಗಳನ್ನು ಈ ಪ್ರಶ್ನೆಗೆ ಬರೀಬೇಕು. ಅಥವಾ ಪ್ರಶ್ನೆ ಇದೆ ಏನಪ್ಪ ಅಂತಂದರೆ ಹಸಿರು ಹಸಿರು ಕ್ರಾಂತಿಗೆ ಪ್ರೇರಣೆ ಆದ ಅಂಶಗಳು ಯಾವುವು ಅಂತ ಹೇಳಿದ. ಇಲ್ಲಿ ಮುಖ್ಯವಾಗಿ ನೀವು ಅದನ್ನು ನೋಡ್ಕೊಳ್ಬೇಕು. ನೆಕ್ಸ್ಟು ಮೂವತ್ತು ಮೂರನೇ ಪ್ರಶ್ನೆ ಏನಂತಂದ್ರೆ ಅಂಚೆ ಕಚೇರಿಗಳ ಹಣಕಾಸು ವ್ಯವಹಾರಗಳು ಯಾವುವು ಅಂತೇಳಿ. ಅಂಚೆ ಕಚೇರಿಗಳ ಒಂದು ಹಣಕಾಸು ವ್ಯವಹಾರಗಳು ಯಾವತ್ತಂದ್ರೆ ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಕೊಡ್ತದೆ. ಆಮೇಲೆ ಅಂಚೆ ಉಳಿತಾಯ ಖಾತೆಗಳನ್ನು ಆರಂಭಿಸಬಹುದು, ಕಿಸಾನ್ ವಿಕಾಸ್ ಪತ್ರಗಳನ್ನು ಕೊಡ್ತದೆ, ಅಂಚೆ ವಿಮೆ ಯೋಜನೆ ಆಗಿರ್ಬೋದು, ನಿವೃತ್ತಿ ವೇತನ ಯೋಜನೆ, ಆಮೇಲೆ ಹಣವನ್ನು ವರ್ಗಾಯಿಸುವುದು. ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಅಂಚೆ ಕಚೇರಿ ಕೊಡ್ತಕ್ಕಂಥ ಸೇವೆಗಳು ಅಥವಾ ವ್ಯವಹಾರಗಳಂತೇಳಿ ಕರಿತೀವಿ. ಇನ್ನು ಮುಖ್ಯ ಪ್ರಶ್ನೆ ಐದರಲ್ಲಿ ಸೊ ಎಂಟತ್ತು ವಾಕ್ಯದಲ್ಲಿ ಉತ್ತರ ಬರಬೇಕು. ನಾಲ್ಕು ಅಂಕದ ಒಂದು ಪ್ರಶ್ನೆಗಳು ಇರ್ತವೆ ಇಲ್ಲಿ. ಮೂವತ್ತ್ನಾಲ್ಕನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ಬ್ರಿಟಿಷ್ ಶಿಕ್ಷಣ ನೀತಿಯು ಭಾರತದ ಶೈಕ್ಷಣಿಕ ವ್ಯವಸ್ಥೆಯ ಮೇಲೆ ಮಹತ್ತರ ಪರಿಣಾಮಗಳನ್ನು ಬೀರಿತು ಅಂತ ಹೇಳಿದ. ಸೊ ಮುಖ್ಯವಾಗಿ ಅಂಶಗಳು ನೋಡೋದ್ರೆ ಭಾರತೀಯರಲ್ಲಿ ಆಧುನಿಕತೆ, ಜಾತ್ಯತೀತ ಒಂದು ಮನೋಭಾವ, ಆಮೇಲೆ ವೈಜ್ಞಾನಿಕ ಆಲೋಚನೆ ಕ್ರಮದಲ್ಲಿ ಬೆಳವಣಿಗೆ ಆಗ್ತದೆ.
ನೆಕ್ಸ್ಟು ರಾಷ್ಟ್ರೀಯವಾದಿ ದೃಷ್ಟಿಕೋನದ ಒಂದು ಬೆಳವಣಿಗೆ ಆಗ್ತದೆ. ಆಮೇಲೆ ಸ್ಥಳೀಯ ಭಾಷೆಗಳು ವಿಕಸನಗೊಂಡು ಆಮೇಲೆ ಸಾಹಿತ್ಯ ಕೂಡ ಒಂದು ರಚನೆ ಆಗ್ತಿದೆ. ವೃತ್ತಪತ್ರಿಕೆಗಳು ಹುಟ್ಟಿಕೊಳ್ತಾವೆ. ಹೊಸ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಒಂದು ಅವು ಕೂಡ ಹುಟ್ಟಿಕೊಳ್ತಾವೆ. ನೆಕ್ಸ್ಟು ಭಾರತೀಯ ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ ಉಂಟಾಗ್ತದೆ. ಸೊ ಮುಖ್ಯವಾಗಿರ್ತಕ್ಕಂಥದ್ದು ಏನಂತಂದ್ರೆ ಭಾರತೀಯ ಸಾಂಸ್ಕೃತಿಕ ಪರಂಪರೆಗಳ ಒಂದು ಅರಿವು ಭಾರತೀಯರಿಗೆ ಆಗ್ತದೆ. ಇದಿಷ್ಟು ಏನಂತಂದ್ರೆ ಉತ್ತರ ಬರಿಬೋದು. ನೆಕ್ಸ್ಟು ಮೂವತ್ತೈದನೇದು, ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯು ಮೈಸೂರನ್ನು ಮಾದರಿ ರಾಜ್ಯವನ್ನಾಗಿಸಿತು ಮಾಡಿತು ಹೇಗೆ ಅಂತೇಳಿ. ಮುಖ್ಯವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ಇಲ್ಲಿ ಬರೀಬೇಕು. ಸೊ ಸಾಧನೆ ಅಂತಂದಾಗ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಣ ಒಂದು ಶುಲ್ಕವನ್ನು ಏನು ಮಾಡ್ತಾರೆ ಅಂತಂದ್ರೆ ರದ್ದುಪಡಿಸ್ತಾರೆ. ನೆಕ್ಸ್ಟು ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಗಾಗಿ ನೆರವನ್ನು ಕೊಡ್ತಾರೆ. ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡ್ತಾರೆ. ಆಮೇಲೆ ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಅಂತಕ್ಕಂಥ ಸ್ಥಾಪನೆ ಮಾಡ್ತಾರೆ. ಅಣೆಕಟ್ಟುಗಳನ್ನು ಕಾವೇರಿ ನದಿಗೆ ನಿರ್ಮಾಣ ಮಾಡ್ತಾರೆ. ಆಮೇಲೆ ಹೊಸ ರೈಲು ಮಾರ್ಗಗಳ ನಿರ್ಮಾಣ ಆಗಿರ್ಬೋದು. ಆಮೇಲೆ ಸಣ್ಣ ಮತ್ತು ದೊಡ್ಡ ಪ್ರಮಾಣಗಳ ಕೈಗಾರಿಕೆಗಳ ಸ್ಥಾಪನೆ ಆಗ್ತದೆ. ಮುಖ್ಯವಾಗಿ ಸಾಧನೆ ಏನಪ್ಪ ಅಂತಂದ್ರೆ ನ್ಯಾಯ ವಿಧಾಯಕ ಸಭೆ ಅಂತಕ್ಕಂಥದ್ದನ್ನು ರಚನೆ ಮಾಡ್ತಾರೆ. ಇಲ್ಲಿ ಅಥವಾ ಪ್ರಶ್ನೆ ಇದೆ, ಸೊ ಅದನ್ನು ನೀವೇ ನೋಡ್ಕೊಳ್ಬೋದು. ಸೊ ಅಮರಸೂಳೆ ಬಂಡಾಯವನ್ನು ಒಂದು ರೈತ ಬಂಡಾಯ ಎಂದು ಕರೆಯಲು ಕಾರಣವೇನು ಅಂತ ಹೇಳಿದ. ಸೊ ಅದನ್ನು ಇಲ್ಲಿ ನೀವೇ ನೋಡ್ಕೊಳ್ಬೋದು ಅಥವಾ ಸ್ಕ್ರೀನ್ಶಾಟ್ ತೆಗೆದುಕೊಳ್ಬೋದು. ಇನ್ನು ಮೂವತ್ತಾರನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಆಗುವ ತಾರತಮ್ಯ ಹೋಗಲಾಡಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಅಥವಾ ಉಪಕ್ರಮಗಳು ಯಾವಂತೇಳಿ. ಮುಖ್ಯವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯವನ್ನು ಪ್ರಾರಂಭ ಮಾಡಿದೆ. ಆಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಉದ್ಯೋಗಗಳಲ್ಲಿ ನೇಮಕಾತಿ ಒಂದು ನೇಮಕಾತಿಯಲ್ಲಿ ಅಂತಂದರೆ ಮೀಸಲಾತಿ ಕೊಡಲಾಗಿದೆ. ರಾಷ್ಟ್ರೀಯ ಮತ್ತು ರಾಜ್ಯ ಮಹಿಳಾ ಆಯೋಗಗಳ ಸ್ಥಾಪನೆ ಆಗಿದೆ. ಸೊ ಮಹಿಳಾ ಅಭಿವೃದ್ಧಿ ನಿಗಮಗಳು ಕೂಡ ಸ್ಥಾಪನೆ ಆಗ್ಯಾವ. ಆ ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಸಖಿ ಒನ್ ಸ್ಟಾಪ್ ಸೆಂಟರ್ಗಳ ಕೂಡ ಒಂದು ಸ್ಥಾಪನೆ ಆಗಿದೆ. ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣೆ ಕಾಯ್ದೆ ಸೊ ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಕರ್ನಾಟಕದ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಐವತ್ತು ಪರ್ಸೆಂಟ್ನಷ್ಟು ಸ್ಥಾನಗಳ ಮೀಸಲು ಕೊಡಲಾಗಿದೆ. ಇನ್ನೊಂದು ಏನಪ್ಪ ಅಂತಂದ್ರೆ ಮಹಿಳಾ ಸಹಾಯವಾಣಿಯನ್ನು ಕೂಡ ಕೊಡಲಾಗಿದೆ. So one zero nine one ಅಂತೇಳಿ. ಸೊ ಅದು ನೆನಪಿಟ್ಟುಕೊಳ್ಬೇಕು. ಇನ್ನೂ ಅನೇಕ ಏನು ಮಾಡ್ಯಾರಪ್ಪ ಅಂತಂದ್ರೆ ಇಲ್ಲಿ ಮೀಸಲಾತಿಯನ್ನು ಕೊಟ್ಟಾರ. ಸೊ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟ್ನಷ್ಟು ಮೀಸಲಾತಿಯನ್ನು ಕೊಡಲಾಗಿದೆ. ಸೊ ನಾರಿಶಕ್ತಿ ವಂದನಾ ನಿಯಮದ ಒಂದು ಅಂಗೀಕಾರದ ಪ್ರಕಾರ. ಮೂವತ್ತೇಳನೇ ಪ್ರಶ್ನೆ ಏನಂತಂದ್ರೆ ಅರಣ್ಯಗಳು ಮಾನವ ಮತ್ತು ಪರಿಸರಕ್ಕೆ ಬಹಳಷ್ಟು ಉಪಯುಕ್ತ ಸಂಪನ್ಮೂಲಗಳಾಗಿವೆ, ಸಮರ್ಥಿಸಿ ಅಂತೇಳಿ. ಇಲ್ಲಿ ಅರಣ್ಯಗಳ ಮಹತ್ವವನ್ನು ಬರಿಬೇಕು. ಮಹತ್ವವನ್ನು ತಂದಾಗ ಸೊ ಶುದ್ಧ ವಾಯು ಆಗಿರ್ಬೋದು, ಆಹಾರ ಮೇವನ್ನು ಪೂರೈಸ್ತವೆ, ಉತ್ತಮ ಮಳೆ ತರಲು ಕೂಡ ಸಹಾಯಕವಾಗ್ತವೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತವೆ, ಆಮೇಲೆ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿರ್ತವೆ, ಔಷಧೀಯ ಸಸ್ಯಗಳ ಒಂದು ಆಗರವಾಗಿರ್ತವೆ, ಪ್ರವಾಸಿಗರನ್ನು ಆಕರ್ಷಿಸ್ತವೆ, ಉದ್ಯೋಗಾವಕಾಶಗಳನ್ನು ಒದಗಿಸ್ತವೆ, ಜೈವಿಕ ಪರಿಸರ ಸಮತೋಲನವನ್ನು ಕಾಪಾಡ್ತವೆ. ಇದಿಷ್ಟೇನಂತಂದ್ರೆ ಇಲ್ಲಿ ಅರಣ್ಯಗಳ ಒಂದು ಮಹತ್ವ. ಸೊ ಕೊನೆಯ ಪ್ರಶ್ನೆ ಮ್ಯಾಪ್ ಇರ್ತದೆ, ಭಾರತ ನಕ್ಷೆ ಬರೆದು ಸೊ ಕೆಳಗಿನವುಗಳನ್ನು ಯಾವುದಾದ್ರೂ ನಾಲ್ಕನ್ನು ಗುರುತಿಸಬೇಕು. ಮೊದಲೇದು ಎಂಬತ್ತೆರಡುವರೆ ಪೂರ್ವ ರೇಖಾಂಶ, ಇಪ್ಪತ್ತ್ಮೂರುವರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇಂದಿರಾ ಪಾಯಿಂಟ್, ರಾಜಸ್ಥಾನದ ಗಂಗಾನಗರ್, ರಾಜಸ್ಥಾನದ ಥಾರ್ ಮರುಭೂಮಿ, ಮಾಸಿನ್ರಾಮ್ ಅಂತಕ್ಕಂಥದ್ದು. ಸೊ ಯಾವುದಾದ್ರೂ ನಾಲ್ಕನ್ನು ಗುರುತಿಸಬೇಕು. ಸೊ ಇಲ್ಲಿ ಮುಖ್ಯವಾಗಿ ಮ್ಯಾಪ್ನಲ್ಲಿ ನೀಡಿದ್ದೇನೆ ನೋಡ್ರಿ. ಸೊ ಇಲ್ಲಿ ಏನಪ್ಪ ಅಂತಂದ್ರೆ ರಾಜಸ್ಥಾನದ ಗಂಗಾನಗರ ಅಂತಕ್ಕಂಥದ್ದು ಕಂಡು ಬಂದ್ರೆ, ಸೊ ಇದು ರಾಜಸ್ಥಾನದ ಥಾರ್ ಮರುಭೂಮಿ ಅಂತೇಳಿ ಕರಿತೀವಿ, ಈ ಒಂದು ಭಾಗದಲ್ಲಿ ಕಂಡು ಬರ್ತದೆ. ನೆಕ್ಸ್ಟು ಇದು ಏನಪ್ಪ ಅಂತಂದ್ರೆ ಇಪ್ಪತ್ತ್ಮೂರುವರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಸೊ ಇದು ಯಾವಪ್ಪ ಅಂತಂದ್ರೆ ಇಲ್ಲಿ ಎಂಬತ್ತೆರಡುವರೆ ಪೂರ್ವ ರೇಖಾಂಶ ಅಂತೇಳಿ ಇದನ್ನು ಕರಿತೀವಿ. ಸೊ ಇಲ್ಲದ ಇನ್ನು ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಮಾಸಿನ್ರಾಮ್ ಅಂತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರ್ತಿದೆ. ನೆಕ್ಸ್ಟು ಇದಿಷ್ಟು ಏನಪ್ಪ ಅಂತಂದ್ರೆ ಇನ್ನೊಂದಿದೆ ಏನಂತಂದ್ರೆ ಇಂದಿರಾ ಪಾಯಿಂಟ್ ಅಂತಕ್ಕಂಥದ್ದು. ಸೊ ಈ ಒಂದು ಭಾಗದಲ್ಲಿ ಕಂಡು ಬರ್ತದೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ಒಂದು ಸಂಕಲನಾತ್ಮಕ ಪರೀಕ್ಷೆ ಆಗಿರ್ತದೆ. ಸೊ ಈ ಒಂದು ವಿಡಿಯೋನ ನೋಡಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ಈ ಒಂದು ವಿಡಿಯೋಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.